ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ರೆಸಿಪಿ ಏನು ಅಂತ ಹೇಳಿದರೆ ಬಿರಿಯಾನಿ. ಸಿಂಪಲಾಗಿ ಕ್ವಿಕ್ಕಾಗಿ ಮಾಡುವಂತಹ ಒಂದು ಬಿರಿಯಾನಿ ರೆಸಿಪಿಯನ್ನು ನಾನು ತೋರಿಸ್ತಾ ಇದ್ದೀನಿ. ಹಾಗೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, please please please. Okay, support ಮಾಡಿ. ಮತ್ತು ನನ್ನ ಬಿರಿಯಾನಿ ಹೇಗಿದೆ ಅಂತೇಳಿ ಲಾಸ್ಟಿಗೆ ತಿಳಿಸಿ, ಕಮೆಂಟ್ ಮಾಡಿ. ಓಕೆ, ನೀವು ಮನೆಯಲ್ಲಿ ಬಿರಿಯಾನಿ ಮಾಡ್ತೀರಾ? ಬಿರಿಯಾನಿ ಇಷ್ಟ ಎಲ್ಲರಿಗೂ? ಇಷ್ಟ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಓಕೆ, ಬಿರಿಯಾನಿ ರೆಸಿಪಿ ಈಗ ನೋಡ್ಕೊಂಡು ಬರುವ. ಓಕೆ, ಮೊದಲಿಗೆ ಒಂದು ಹಿಂಡಿಯಷ್ಟು ಕೊತ್ತಂಬರಿ ಸೊಪ್ಪು ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಕೂಡ ಸೊಪ್ಪು ಈಗ ಮಳೆಗಾಲದಲ್ಲಿ ವಾಶ್ ಮಾಡಿದ್ರು ಒಂದು ಸಲ ವಾಶ್ ಮಾಡಿ ಆಮೇಲೆ ಉಪ್ಪು ನೀರಲ್ಲಿ ಹಾಕಿಡಿ, ಆಮೇಲೆ ವಾಪಸ್ ಎರಡು ಸಲ ವಾಶ್ ಮಾಡಿ ಇಟ್ಕೊಂಡಿರಿ. ಓಕೆ, ಯಾಕೆಂದರೆ ಹುಳ ಕ್ರಿಮಿ ಕೀಟಗಳೆಲ್ಲ ಇರ್ತದಲ್ಲ, ಸೊ ನಾನು ಹಾಗೆ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಆಲ್ಮೋಸ್ಟು ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು ಬೇಕು. ಮುಷ್ಟಿಯಷ್ಟು ಇದು ಪುದೀನ, ಪುದೀನ ಸೊಪ್ಪು, ಪುದೀನ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಇದು ಪಾಲಕ್ ಸೊಪ್ಪು ಆಯಿತಾ. ನಾ ಮತ್ತು ಮೆಂತ್ಯ ಸೊಪ್ಪು ಹಾಕಬೇಕು ಆ್ಯಕ್ಚುಲಿ, ಮೆಂತ್ಯ ಸೊಪ್ಪು ಇಲ್ಲ, ಕಸೂರಿ ಮೇಥಿ ಕೂಡ ಇಲ್ಲ, ಅದೆಲ್ಲ ಮುಗ್ದಿತ್ತು. ಮತ್ತು ಈಗ ಅದು ಸಂತೆಯಲ್ಲಿ ಮಾತ್ರ ಸಿಗೋದು, ನಮ್ಮಲ್ಲಿ ಆದಿತ್ಯವಾರ ಸಂತೆ ಇರುತ್ತೆ, ಅಲ್ಲಿ ಮಾತ್ರ ಸಿಗೋದು. ಅದಕ್ಕೆ ನಾನು ಅದು ಹಾಕಲಿಲ್ಲ. ಈಗ ಪಾಲಕ್ ಸೊಪ್ಪು ಸ್ವಲ್ಪ ಕಲರ್ ಬರಲಿಕ್ಕೋಸ್ಕರ ಹಾಕ್ತಾ ಇದ್ದೀನಿ. ಇದರಲ್ಲಿ ಆರು ಮೆಣಸಿನಕಾಯಿ ಇದೆ ಗ್ರೀನ್ ಚಿಲ್ಲಿ, ಒಂದು ಆರು ಅಥವಾ ಹತ್ತು ಇಷ್ಟು ಮೆಣಸಿನಕಾಯಿ ಹಾಕಬೇಕು. ನಿಮಗೆ ಎಷ್ಟು ಖಾರ ಬೇಕಷ್ಟು. ನಾನು ಮೀಡಿಯಮ್ ಖಾರದಲ್ಲಿ ಹಾಕಬೇಕು, ಯಾಕಂದರೆ ಈ ಮೆಣಸಿನಕಾಯಿ ತುಂಬ ಖಾರ ಇದೆ, ಅದಕ್ಕೋಸ್ಕರ ಒಂದು ಆರೇಳು ಮೆಣಸಿನಕಾಯಿ ಮಾತ್ರ ತಗೊಂಡಿದ್ದೀನಿ. ಮಿಕ್ಸಿಯಲ್ಲಿ ಹಾಕುವ. ಎಸಳು ಬೆಳ್ಳುಳ್ಳಿ ಹಾಕುವ. ಶುಂಠಿ ಹಾಕ್ತಾ ಇದ್ದೀನಿ. ಮತ್ತೆ ಕೂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲಿಕ್ಕಿದೆ, ಬಟ್ ಈಗ ಸ್ವಲ್ಪ ಹಾಕ್ತಾ ಇದ್ದೀನಿ. ನೀವು ಬೇಕಾದರೆ ಜಾಸ್ತಿನೂ ಹಾಕ್ ಹಾಕ್ಕೊಳ್ಬೋದು, ಏಕೆ ಮತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕದಿದ್ದರೆ. ಸ್ವಲ್ಪ ನೀರು ಹಾಕುವ. ಓಕೆ, ಮಿಕ್ಸಿ ಮಾಡುವ. ಮಿಕ್ಸಿ ಮಾಡ್ತೇವಲ್ಲ, ಅದಕ್ಕೆ ಸ್ವಲ್ಪ ಚಕ್ಕೆ ಲವಂಗ ಅದೆಲ್ಲ ಹಾಕ್ಕೊಳ್ಳುವ. ನಿಮಿಷ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಬಟ್ ಎಲ್ಲ ಹಾಕೋದಿಲ್ಲ. ಇದು ಇದೊಂದು ಪಲಾವ್ ಎಲೆ, ಎರಡು ನಾಲ್ಕು ಮೆಣಸು, ಇದು ಪೆಪ್ಪರ್, ಏಲಕ್ಕಿ ಅಂತ ಇದೆ ಒಂದು ಏಲಕ್ಕಿ, ಮತ್ತು ಸ್ವಲ್ಪ ಜೀರಿಗೆ, ಇಷ್ಟು ಸ್ವಲ್ಪ ಒಂದು ಸ್ಪೂನ್ ಅಷ್ಟೇ ಜೀರಿಗೆ. ಮಿಕ್ಸಿಯಲ್ಲಿ ಫುಲ್ ಇತ್ತಲ್ಲ, ಅದಕ್ಕೆ ಹಾಕಲಿಲ್ಲ, ಹಾಕ್ಕೊಳ್ಳುವ ಈಗ. ಕೂಡ ಹಾಕ್ಕೊಳ್ಬೋದು, ಅಥವಾ ಮತ್ತೆ ಫ್ರೈ ಮಾಡಲಿಕ್ಕೋಸ್ಕರ ಕೂಡ ಹಾಕ್ಬೋದು. ಮತ್ತೆ ಕೂಡ ಎರಡು ಹಾಕಿದ್ದೀನಿ. ಈಗ ಗ್ರೀನ್ ಮಸಾಲ ರೆಡಿ ಆಯಿತು ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ಟೊಮೆಟೊ ಪೇಸ್ಟ್ ಮಾಡ್ಕೊಳ್ಳುವ. ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಗ್ರೈಂಡ್ ಮಾಡಬೇಕು ಸ್ವಲ್ಪ ಟೊಮೆಟೊ ಪೇಸ್ಟ್. ಬೇಕಾದರೂ ನಿಮಗೆ ಮಿಕ್ಸಿ ಮಾಡ್ಬೋದು. ಈಗ ಗ್ರೀನ್ ಪೇಸ್ಟ್ ಮಾಡಿದ್ರಲ್ವಾ, ಅದರ ಜೊತೆ ಕೂಡ ಪೇಸ್ಟ್ ಮಾಡ್ಬೋದು, ಬಟ್ ನಾನು ಇಲ್ಲಿ ಸಪ್ರೇಟ್ ಮಾಡ್ತಾ ಇದ್ದೀನಿ.
ಅಕ್ಕಿ ನಾನು ನೆನ್ ನೆಂದು ಹಾಕಿಟ್ಟಿದ್ದೀನಿ, ಸ್ವಲ್ಪ ಒಂದು ಹತ್ತು ನಿಮಿಷ ಆಯಿತು. ಇದು ಮಹಾರಾಜ ಅಕ್ಕಿ. ಅಕ್ಕಿ ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ಬಿರಿಯಾನಿ ದೊಡ್ಡ ಅಕ್ಕಿ ಸೋನಾ ಮಸೂರಿ ಯೂಸ್ ಮಾಡ್ಕೊಳ್ಬೋದು, ಅಥವಾ ಇನ್ನೊಂದು ಯಾವುದುಂಟು ಅದು ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನು ಒಂದು ಅರ್ಧ ಕೆ ಜಿಯಷ್ಟು ಚಿಕನನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಅರಿಶಿನ ಹುಡಿ ಮತ್ತು ಉಪ್ಪು ಹಾಕಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈರುಳ್ಳಿಯನ್ನು. ಸೊ ಒಂದು ಮೂರು ಈರುಳ್ಳಿ ಇದೆ ಇದರಲ್ಲಿ, ಮೂರು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಾಡುವ ಇದನ್ನು ಕುಕ್ಕರ್ ತಗೊಂಡಿದ್ದೀನಿ, ಒಂದು ಐದು ಲೀಟರ್ದು ಕುಕ್ಕರ್ ಇದು, ಮೂರು ಲೀಟರ್ದು ಕುಕ್ಕರ್ ಅನಿಸುತ್ತೆ, ಎಷ್ಟೋ ಲೀಟರ್, ಬಟ್ ನಿಮಗೆ ಎಷ್ಟು ಬೇಕು ಅಷ್ಟು ತಗೊಳ್ಬೋದು. ಇದು ತುಂಬ ಜನ ಇದ್ದರೆ ಅಟ್ಲೀಸ್ಟ್ ಒಂದು ಐದು ಜನ ಫ್ಯಾಮ್ಲಿಯಲ್ಲಿದ್ದರೆ ಒಂದು ಐದು ಗ್ಲಾಸ್ ಅಕ್ಕಿ ಹಾಕ್ಕೊಳ್ಳಿ. ನಾನಿಲ್ಲಿ ಮೂರು ಮೂರು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಮಾಡಿದ್ದೀನಿ ಇಲ್ಲಿ ಎರಡು ಟೇಬಲ್ ಸ್ಪೂನ್ ತುಪ್ಪ, ನನ್ನ ಫೇವ್ರೆಟ್ ತುಪ್ಪ. ಸೊ ತುಪ್ಪ ಹಾಕ್ಕೊಂಡಿದ್ದೀನಿ. ಎರಡು table spoon coconut oil use ಮಾಡ್ತಾ ಇದ್ದೀನಿ. ನಾನು ಚಕ್ಕೆ, ಲವಂಗ, ಜಾಯಿಕಾಯಿ ಇದನ್ನೆಲ್ಲ ಹಾಕ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೀನಿ. ಸೋಂಪು ಕಾಳು ಇದ್ದರೆ ಸೋಂಪನ್ನು ಹಾಕ್ಕೊಳ್ಬೋದು, ನನ್ನ ಜೊತೆ ಅದು ಇಲ್ಲ, ಅದಕ್ಕೋಸ್ಕರ ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ನೆಕ್ಸ್ಟ್ ಈರುಳ್ಳಿಯನ್ನು ಹಾಕ್ಕೊಳ್ಳುವ. ಚಂದ ಬ್ರೌನ್ ಕಲರ್ ಬರುವಷ್ಟು ಫ್ರೈ ಮಾಡಿಕೊಳ್ಳಿ. ಸ್ವಲ್ಪ ಬ್ರೌನ್ ಕಲರ್ ಆಗಿದೆ, ಸ್ವಲ್ಪ ಸ್ಮೂತ್ ಸ್ಮೂತ್ ಆಗಿದೆ ಅದು. ಇವಾಗ ನಾನು ಇದಕ್ಕೆ ಚಿಕನನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಆ್ಯಡ್ ಮಾಡಿಕೊಂಡೆ. ಸ್ವಲ್ಪ ಅರಿಶಿನ ಹುಡಿ ಹಾಕೊಳ್ಳುವ, ಒನ್ ಟೇಬಲ್ ಸ್ಪೂನ್. ಮಿಕ್ಸ್ ಮಾಡಿ ಅದನ್ನು. ಸ್ಪೂನ್ ಉಪ್ಪು ಹಾಕಬೇಕು, ಪೇಸ್ಟ್ ಟೂ ಟೇಬಲ್ ಸ್ಪೂನ್. ಆವಾಗ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿದ್ದೇವಲ್ಲ, ಒಟ್ಟಿಗೆ ರುಬ್ಬಿದ್ದೇವೆ, ಸೊ ಅದಕ್ಕೋಸ್ಕರ ಟೂ ಟೇಬಲ್ ಸ್ಪೂನ್ ಸಾಕು ಫ್ಲೇವರ್ಗೋಸ್ಕರ. ರುಬ್ಬಿಟ್ಕೊಂಡಿದ್ದೇವೆ ಅಲ್ವಾ ಗ್ರೀನ್ ಮಸಾಲ, ಇದನ್ನು ಆ್ಯಡ್ ಮಾಡ್ಕೊಳ್ಳುವ. ಟೊಮೆಟೊ ಪೇಸ್ಟ್ ಮಾಡ್ಕೊಂಡಿದ್ದೇವಲ್ಲ, ಇದನ್ನು ಆ್ಯಡ್ ಮಾಡ್ಕೊಳ್ಳುವ. ಮತ್ತು ಟೊಮೆಟೊ ಪೇಸ್ಟ್ ಮಾಡಿದ್ದೇವಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಗ್ರೀನ್ ಮಸಾಲ ಇದಕ್ಕೆ ಟೋಟಲ್ ಹಾಕಿದ್ದೀನಿ, ಸ್ವಲ್ಪ ನೀರು ಮಿಕ್ಸ್ ಮಾಡಿ ಇದನ್ನು. ಚಿಕನ್ ಒಂದು ಐದು ನಿಮಿಷ ಬೇಯಲಿ, ಹಾಗೆ ಉಲ್ಟ ಕುಕ್ಕರ್ ಮುಚ್ಚಿಡಿ. ಬೇಯುವ ತನಕ ಇನ್ನೊಂದು ಕೆಲಸ ಮಾಡುವ, ನಾವು ಸೈಡ್ ಡಿಶ್ ಮಾಡುವ. ಓಕೆ, ಕಚಂಬರ್ ಮತ್ತು ಇನ್ನೊಂದು ಸೈಡ್ ಡಿಶ್ ನಾನು ಹೇಳಿಕೊಡ್ತೀನಿ. ಇಲ್ಲಿ ನಾನು ಕ್ಯಾಬೇಜ್ ಮತ್ತು ಕ್ಯಾರೆಟನ್ನು ಈ ಥರ ತುರಿದಿಟ್ಕೊಂಡಿದ್ದೀನಿ. ಆಮೇಲೆ ಕ್ಯಾರೆಟನ್ನು ಇದು ಇದು ಬೇರೆಯೇ ಸಣ್ಣ ಸಣ್ಣ ಇದಾಗಿ ತುರಿದಿಟ್ಕೊಂಡಿದ್ದೀನಿ. ದೊಡ್ಡ ತುರಿದಿಟ್ಕೊಂಡದನ್ನು ಒಟ್ಟಿಗೆ ಮಿಕ್ಸ್ ಮಾಡುವ. ಈಗ ಕ್ಯಾರೆಟ್ ಮತ್ತು ಕ್ಯಾಬೇಜ್ ಉಂಟು ನೋಡಿ. ಇದು ಒಂಥರ ಸಲಾಡ್ ಥರ, ವೆಜಿಟೇಬಲ್ ಸಲಾಡ್ ಥರ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಆಯಿಲ್ ಮತ್ತು ಸ್ವಲ್ಪ ಮೆಣಸಿನ ಹುಡಿ ಹಾಕುವ. One table spoon coconut oil ಕೊಕೊನಟ್ ಆಯಿಲೇ ಹಾಕಬೇಕು, ಅದನ್ನು ಒಂಥರ ಚಂದ ಪರಿಮಳ ಬರ್ತದೆ. ಒನ್ ಟೇಬಲ್ ಸ್ಪೂನ್ ಮೆಣಸಿನ ಹುಡಿ, ಇದು ತುಂಬ ಖಾರ ಇದೆ ಗುಂಟೂರು ಮೆಣಸಿನ ಹುಡಿ. ಸೊ ಒನ್ ಟೇಬಲ್ ಸ್ಪೂನ್ ಸಾಕು. ಟೇಬಲ್ ಸ್ಪೂನ್ ಉಪ್ಪು, ಹಾಫ್ ಲೆಮನ್ ಹಿಂಡ್ತಾ ಇದ್ದೀನಿ. ಮಿಕ್ಸ್ ಮಾಡುವ. ಓಕೆ, ನಾನು ಕೈಯಲ್ಲಿ ಮಾಡೋದಿಲ್ಲ, ಕೈಯೆಲ್ಲ ಖಾರ ಖಾರ ಆಗ್ತದೆ. ಸೊ ಟೇಬಲಲ್ಲಿ ಸ್ಪೂನಲ್ಲಿ ಮಾಡ್ತೇನೆ. ನೀರುಳ್ಳಿಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ, ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ಕೈಯಲ್ಲೇ ಮಿಕ್ಸ್ ಮಾಡ್ತೇನೆ, ಇಲ್ಲಾಂದರೆ ಸರಿಯಾಗಿ ಮಿಕ್ಸ್ ಆಗಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ, ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಬೋದು, ನಾನು ಆ್ಯಡ್ ಮಾಡಲಿಲ್ಲ. ಸೂಪರಾಗಿದೆ ಈಗ ಸಲಾಡ್. ಮತ್ತು ಇದಕ್ಕೆ ಕ್ಯಾರೆಟನ್ನು, ಸಾರಿ ಇದು ಬೀಟ್ರೂಟನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು ಸ್ಲೈಸ್ ಮಾಡಿ. ಈಗ ಚಿಕನ್ ಬೆಂದಿದಲ್ವಾ, ಸೊ ಇದಕ್ಕೆ ಅಕ್ಕಿ ಆ್ಯಡ್ ಮಾಡ್ಕೊಳ್ಳುವ. ಅಕ್ಕಿಯನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೆನೆ ಹಾಕಿಟ್ಟಿದ್ದೆ ಐದು ನಿಮಿಷ, ಈಗ ಹಾಕ್ಕೊಳ್ಳುವ. ಮಾಡಿಕೊಂಡೆ ಮಿಕ್ಸ್ ಮಾಡಿ. ನಾಲ್ಕು ಗ್ಲಾಸ್ ಅಕ್ಕಿಗೆ ಒಂದು ಐದು ಗ್ಲಾಸ್ ನೀರು ಹಾಕಿದ್ದೀನಿ ನಾನು, ಆಯಿತಾ. ಜಾಸ್ತಿ ನೀರು ಹಾಕಿ, ತುಂಬ ನೀರು ಹಾಕಬೇಡಿ, ಹಾಗಂತ ಕಡಿಮೆ ನೀರು ಕೂಡ ಹಾಕಬೇಡಿ. ಮಿಕ್ಸ್ ಮಾಡಿದ್ದೇನಲ್ಲ, ಇದಕ್ಕೆ ಒನ್ ಟೇಬಲ್ ಸ್ಪೂನ್ ತುಪ್ಪ ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಅಥವಾ ಕೊಕೊನಟ್ ಆಯಿಲ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ತುಪ್ಪ ಆ್ಯಡ್ ಮಾಡಿ ಮಾಡಿದರೆ ಒಂಥರ ರುಚಿ ಬರುತ್ತೆ ಅಲ್ಲ. ಸೊ ಮತ್ತು ಸ್ವಲ್ಪ ಲೆಮನನ್ನು ಹಿಂಡ್ತಾ ಇದ್ದೀನಿ. ಓಕೆ, ಹಾಕ್ತಾ ಇದ್ದೀನಿ. ಕುಕ್ಕರ್ ಮುಚ್ಕೊಳ್ಳುವ. ಎರಡು ವಿಷಲ್ ಬರಬೇಕು ಈ ಅಕ್ಕಿಗೆ. ಮಹಾರಾಜ ಅಕ್ಕಿ ತಗೊಂಡದಲ್ಲ ನಾವು, ಎರಡು ವಿಷಲ್ ಬರಬೇಕು. ಎರಡು ವಿಷಲ್ ಕೂಡ ಬೇಕು ಅಂತಿಲ್ಲ, ಒಂದು ಒಂದು ವಿಷಲ್ ಆಗಿ ಮತ್ತೆ ಹಾಗೆ ಇಟ್ಕೊಂಡ್ರೆ ಸಾಕು, ಆಗ ಚಂದ ಬೇಯ್ತದೆ ಅದು. ಸೈಡಲ್ಲಿ ಕಚಂಬರ್ ಮಾಡಿ ಇಟ್ಕೊಳ್ಬೇಕು. ಒಂದು ಟೊಮೆಟೊ, ಒಂದು ಈರುಳ್ಳಿ, ಕ್ಯಾರೆಟ್ ಸ್ವಲ್ಪ ತುರಿದದ್ದು, ಮತ್ತು ಇದು ಗ್ರೀನ್ ಚಿಲ್ಲಿ ಒಂದು ತಗೊಂಡಿದ್ದೀನಿ. ಇದಕ್ಕೆ ಉಪ್ಪು ಆ್ಯಡ್ ಮಾಡ್ಕೊಳ್ಳುವ. ಉಪ್ಪು ಹಾಕ್ಕೊಂಡಿದ್ದೀನಿ. ಸೊ ಮಿಕ್ಸ್ ಮಾಡಬೇಕು ಅದನ್ನು. ಮತ್ತು ಸ್ವಲ್ಪ ಮೊಸರು ಹಾಕಬೇಕು. ನನ್ನ ಜೊತೆ ಸೌತೆಕಾಯಿ ಇರಲಿಲ್ಲ, ಹಾಗೆ ಅದನ್ನು ಸ್ಕಿಪ್ ಮಾಡಿದ್ದೀನಿ. ಸೊ ಸೌತೆಕಾಯಿ ಇದ್ದರೆ ಸೌತೆಕಾಯಿ ಕೂಡ ಆ್ಯಡ್ ಮಾಡಿಕೊಂಡ್ರೆ ಚೆಂದ ಇರ್ತದೆ. ಸ್ವಲ್ಪ ಮೊಸರು ಆ್ಯಡ್ ಮಾಡ್ಕೊಳ್ಳುವ. ಆ್ಯಡ್ ಮಾಡಿಕೊಂಡೆ. ಒಂದು ಸ್ವಲ್ಪ ನೀರು ಹಾಕಿದೆ, ಎರಡು ಟೇಬಲ್ ಸ್ಪೂನ್ ಏನೋ ನೀರು ಹಾಕಿದ್ದೆ, ಇಲ್ಲದ್ರೆ ತುಂಬ ಗಟ್ಟಿ ಇರ್ತದಲ್ಲ, ಅದಕ್ಕೋಸ್ಕರ. ಓಕೆ, ಈಗ ಕಚಂಬರ್ ರೆಡಿಯಾಗಿದೆ.
ಎಸ್ ಫ್ರೆಂಡ್ಸ್, ಬಿರಿಯಾನಿ ರೆಡಿ ಆಯಿತು. ಹಾಗೆ ಜೊತೆಗೆ ಕಚಂಬರ ವಿತ್ ಸಲಾಡ್ ಎಲ್ಲ ರೆಡಿ ಆಯಿತು. ನೀವು ಒಂದು ಸಲ ಟ್ರೈ ಮಾಡಿ, ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗಿದೆ ಅಂತ. Okay, thank you.